ಜಮಖಂಡಿ ಪೊಲೀಸರು 10.20 ಲಕ್ಷ ಮೌಲ್ಯದ 170 ಗ್ರಾಂ ಚಿನ್ನಾಭರಣ ಮತ್ತು ಒಂದು ಹೋಂಡಾ ಸೈನ್ ಮೋಟಾರ್ ಬೈಕ್ ಅನ್ನು ಇಬ್ಬರು ಆರೋಪಿಗಳ ಕೈ ಬೆರಳು ರೇಖೆಯ ಗುರುತಿನಿಂದ ಪತ್ತೆ ಮಾಡಿ ಭರ್ಜರಿ ಬೇಟೆಯಾಡಿದ್ದಾರೆ. ತಾಲೂಕಿನ ಹುನ್ನೂರು ಗ್ರಾಮದಲ್ಲಿ ಗಣೇಶನಗರ, ಬನಶಂಕರಿ ಕಾಲೋನಿ, ಮಹಾವೀರ ಕಾಲೋನಿಯಲ್ಲಿ ಹಗಲು ಮತ್ತು ರಾತ್ರಿ ಸಮಯದಲ್ಲಿ ಮನೆ ಕಳ್ಳತನ ಮಾಡಿದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂತಾರಾಜ್ಯ ಆರೋಪಿತರಾದ ಜತ್ತ ತಾಲೂಕಿನ ಚಡಚಣದ ಶಿವಾಜಿನಗರದ ನಿವಾಸಿಗಳು ಆದ ವಿಶಾಲ್ ಅಲಿಯಾಸ್ ಆಕಾಶ ತಂದೆ ಭೀಮಶಂಕರ, ಸೋನ್ಯಾಳ ಗ್ರಾಮದ ಸಂತೋಷ ಲಕ್ಷ್ಮಣ ಕೋಳಿ ಆರೋಪಿತರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಆರೋಪಿತರಿಂದ 170 ಗ್ರಾಂ ಬಂಗಾರದ ಆಭರಣವನ್ನು ವಶಪಡಿಸಿಕೊಂಡು ಸುಮಾರು 10,20,000 ಕಿಮ್ಮತ್ತಿನ ಚಿನ್ನವನ್ನು ಹಾಗೂ ಒಂದು ಹೋಂಡಾ ಸೈನ್ ಮೋಟಾರ್ ಬೈಕ್ ವಶಪಡಿಸಿಕೊಂಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದ ಅಮರನಾಥ್ ರೆಡ್ಡಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಆದ ಪ್ರಸನ್ನ ದೇಸಾಯಿ, ಮಹಂತೇಶ್ ಜಿದ್ದಿ ಹಾಗೂ ಡಿಎಸ್ಪಿ ಶಾಂತವೀರ ಇ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ಮಲ್ಲಪ್ಪ ಮಡಿ, ಗ್ರಾಮೀಣ ಠಾಣೆಯ ಪಿಎಸ್ಐಗಳಾದ ಮಹೇಶ ಸಂಕ ಹಾಗೂ ಎಚ್ಎಂ ಹೊಸ್ಮನಿ ಮತ್ತು ಎಎಸ್ಐ ಕೆಪಿ ಸವದತ್ತಿ, ಬಿಎಂ ಕುಂಬಾರ, ಸಿಬ್ಬಂದಿಗಳು ಆದ ಮಲ್ಲು ದಿಂಡವಾರ, ರಾಘವೇಂದ್ರ ಕುಮಾರ್, ರಾಜು, ಚಂದ್ರಶೇಖರ ಜಟ್ಟೆಪ್ಪಗೋಳ, ಬಸು ಜಗಲಿ, ಮುತ್ತು ಬಿಸನಾಳ, ಬಾಹುಬಲಿ ಕುಸನಾಳ, RH Poojary, CM Hosmani, SP Sanagoudar, Siddu Jakati, Sangamesha Tuppad, SM Badiger ಇವರ ಕಾರ್ಯಾಚರಣೆಯ ಮೆಚ್ಚುಗೆ ವ್ಯಕ್ತಪಡಿಸಿ ಡಿವೈಎಸ್ಪಿ ಶಾಂತವೀರ್ ಇ ಅವರು ಈ 10,000 ನಗದು ನೀಡಿದರು. ವರಿಷ್ಠಾಧಿಕಾರಿಗಳು ಆದ ಅಮರನಾಥ್ ರೆಡ್ಡಿ ಅವರು ಪ್ರಶಂಸಿಸಿ ಸೂಕ್ತ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮಾನ್ಯ ಶ್ರೀ ಅಮರನಾಥ್ ರೆಡ್ಡಿ IPS, Bagalkot ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಹಾಗೆ ಶ್ರೀಯುತ ಪ್ರಸನ್ನ ದೇಸಾಯಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಹಾಗೆ ಮಹಂತೇಶ್ ಜಿದ್ದಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಇವರ ಮಾರ್ಗದರ್ಶನದಲ್ಲಿ MD ಮಡ್ಡಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ಕಾರ್ಯಾಚರಣೆ ಮಾಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಬಂಧಿಸಿದ್ವಿ. ಒಬ್ಬರು ವಿಶಾಲ ಆಲಿಯಾಸ್ ಆಕಾಶ್ ಜಾಧವ್ ಅಂತೇಳಿ, ಸುಮಾರು ಒಂದು 24 ವರ್ಷ, ಸ್ವಂತೂರು ಬಂದ್ಬಿಟ್ಟು ಚಡಚಣ, ಈಗಿರ್ತಕ್ಕಂಥದ್ದು ಸೋನ್ಯಾಳದಲ್ಲಿರ್ತಕ್ಕಂಥದ್ದು. ಅವ್ರ ಜೊತೆ ಸಂತೋಷ್ ಲಕ್ಷ್ಮಣ್ ಕೋಳಿ, ಇವರು ಸಹ ಚಡ್ಚಣದವರು. ಇಬ್ಬರು ಆರೋಪಿಗಳನ್ನು ನಾವು ಬಂಧಿಸಿದ್ವಿ. ಬಂಧಿಸಿದಾಗ ನಮಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಮುಂಚಿತವಾಗಿ ಕಳೆದ ವರ್ಷದಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥ ಮೂರು ಪ್ರಕರಣಗಳಲ್ಲಿ ಒಟ್ಟು 170 ಗ್ರಾಂ ತೂಕದ ಸುಮಾರು 10,20,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಭರಣಗಳನ್ನು, ಹಾಗೆ ಒಂದು ಹೋಂಡಾ ಶೈನ್ ಮೋಟರ್ ಬೈಕನ್ನು ನಾವು ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಕೋರ್ಟ್ ಪ್ರೊಸೀಜರ್ ಪ್ರಕಾರ ಅದನ್ನು ಯಾರು ಕಳ್ಕೊಂಡಿರ್ತಾರೆ ಅವರಿಗೆ ಹಿಂದಿರುಗಿಸುವಂಥ ಕೆಲಸವನ್ನು ಮಾಡ್ತೀವಿ. ಈ ಒಂದು ಕಾರ್ಯ ಯಶಸ್ವಿ ಕಾರಣ ಅಂತ ಹೇಳಿದ್ರೆ, ನಮ್ಮಲ್ಲಿ ಗಣೇಶ್ ನಗರ, ಬನಶಂಕರಿ, ಮಹಾವೀರ ಕಾಲೋನಿಗಳಲ್ಲಿ ಕಳೆದ ವರ್ಷ ರಾತ್ರಿ ಕಳ್ಳತನಗಳಾಗಿತ್ತು. ಕೆಲವು ಸಂದರ್ಭದಲ್ಲಿ ಹಗಲು ಕಳ್ಳತನ ಆಗಿತ್ತು. ಅದರಲ್ಲಿ ನಮಗೆ ಒಂದು ಫಿಂಗರ್ ಪ್ರಿಂಟು ಸಿಕ್ಕಿತ್ತು. ಆ ಒಂದು ಚಾನ್ಸ್ ಪ್ರಿಂಟನ್ನು ತೊಗೊಂಡು, ಫಿಂಗರ್ ಪ್ರಿಂಟನ್ನು ತೊಗೊಂಡು ನಾವು ಅದನ್ನು ಚೆಕ್ ಮಾಡಲಾಗಿ ಅದು ಆರೋಪಿ ಆಕಾಶ್ ಅಂತೇಳಿ ಗೊತ್ತಾಯಿತು. ಇಮಿಡಿಯೇಟ್ಲಿ ನಾವು CPI ಮತ್ತು PS ಅವರು ಕಾರ್ಯೋನ್ಮುಖರಾದರು. ಕಾರ್ಯೋನ್ಮುಖರಾಗಿ ಅವರನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಈ ಒಂದು ಇಷ್ಟು ಪ್ರಮಾಣದ ಆಭರಣಗಳನ್ನು ವಶಪಡಿಸ್ಕೊಳ್ಳೋಕ್ಕೆ ನಮ್ಮ CPI ನೇತೃತ್ವ ತಂಡ, ಮಹೇಶ್ ಸಂಕ PSI ಗ್ರಾಮೀಣ ಠಾಣೆಯವರು ಆರೋಪಿಗಳನ್ನು ಪತ್ತೆ ಹಚ್ಚಿ ಹಿಡಿಯೋಕ್ಕೆ ಸಾಕಷ್ಟು ಶ್ರಮವಹಿಸಿದ್ದಾರೆ. ಅವ್ರ ಜೊತೆ ನಮ್ಮ ಸಿಬ್ಬಂದಿಗಳಾಗಿರ್ತಕ್ಕಂಥ ಸವದತ್ತಿ ಅವರು, ಕುಂಬಾರ್ ಅವರು, ಹಾಗೆ ಫಿಂಗರ್ ಪ್ರಿಂಟ್ ಸಿಬ್ಬಂದಿಗಳಾಗಿರ್ತಕ್ಕಂಥ ಮಲ್ಲು ದಿಂಡವಾರ್ ಅವರು, ರಾಘವೇಂದ್ರ ಕುಂಬಾರ್ ಅವರು, ರಾಜ ಹೊರಟ್ಟಿ, ಸಿದ್ದನಗೌಡ ಬಿರಾದಾರ, ಗಣಕಯಂತ್ರ ವಿಭಾಗದ ಸಿಬ್ಬಂದಿಗಳಾಗಿರ್ತಕ್ಕಂಥ ಚಂದ್ರು, ಬಸ್ಸು, ಬಿಸ್ನಾಳ್ ಅವರು, ಹಾಗೆ ನಮ್ಮ ಗ್ರಾಮೀಣ ಪೊಲೀಸ್ ಠಾಣೆ ಸಿಬ್ಬಂದಿಗಳಾಗಿರ್ತಕ್ಕಂಥ ಬಾಹುಬಲಿ ಕುಸ್ನಾಳ್ ಅವರು, ಪೂಜಾರಿ ಅವರು, ಹೊಸ್ಮಾನಿ ಅವರು, ಸಣ್ಣಗೌಡರು, ಜಕಾತಿ ಅವರು, ಸಂಗಮೇಶ್ ತುಪ್ಪದವರು, ಬಡಿಗೇರವರು, ಹೀಗೆ ಇವರೆಲ್ಲರೂ ಕಾರ್ಯಕ್ಷಮತೆ ಮೇರೆಗೆ ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡೋಕ್ಕೆ ಸಾಧ್ಯವಾಗಿದೆ. ಇದಕ್ಕೆ ಇವ್ರ ಕಾರ್ಯವನ್ನು ಮೆಚ್ಚಿ ನನ್ನ ಕಡೆಯಿಂದ ಈಗಾಗಲೇ ಸುಮಾರು 10,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ 10,000 ರೂಪಾಯಿ ನಗದು ಬಹುಮಾನ ನಾನು ಕೊಟ್ಟಿದ್ದೀನಿ. ಹಾಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರ ಕಡೆಯೂ ಸಹ ಇದಕ್ಕೆ ನಗದು ಬಹುಮಾನ ಘೋಷಣೆ ಮಾಡತಕ್ಕಂಥ ಸಾಧ್ಯತೆ ಇದೆ.